ಒಂದು ವಾಸಿ ಆಗದಿರೋ ಕಾಯಿಲೆಗೆ ತಂದು ಕೂರಿಸ್ಬಿಟ್ಟಿದ್ದಾರೆ. ಇದು ಯಾವತ್ತೂ ವಾಸಿ ಆಗಲ್ಲ. ಸೊ ಈ ವಾಸಿ ಆಗದಿರೋ ಕಾಯಿಲೆಗೆ ಸಾವು ಬರೋವರೆಗೂ ಕಾಯಬೇಕು ಅಷ್ಟೇ, ಇದೊಂದೇ ಆಪ್ಷನ್ ಇರೋದು. ಸೊ ಇರೋವರೆಗೂ ಕಷ್ಟನೋ ಸುಖನೋ ದೇವರು ಕೈನೂ ಈ ಥರ ಮಾಡ್ದ, ಸೊಂಟನೂ ಈ ಥರ ಮಾಡ್ದ, ಬದುಕಿರೋದು ಇದೊಂದು ವಾಯ್ಸು, ಇದೊಂದು ಧ್ವನಿ ಅಷ್ಟೇ ನಾನು ಬದುಕಿರೋದು. ಸೊ ಈ ಧ್ವನಿ ಬದುಕಿರೋವರೆಗೂ, ಈ ಮಾತು ಬರೋವರೆಗೂ ನಾನು ಬದುಕಬೇಕು. ಇವಾಗ ಬೆಂಗಳೂರಿಂದ ಕಾರ್ ಮಾಡ್ಕೊಂಡು ಮತ್ತೆ ಬಂದಿದ್ದೀನಿ ಇವಾಗ. ಸೊ ನಿನ್ನೆ ಟೈಮ್ ತಗೊಂಡಿದ್ರು 2 ದಿನ ಬೇಕು ಅಂತ, ಹಂಗಾಗಿ ಇವತ್ತು ಪೊಲೀಸರು ಬರೋಕ್ಕೆ ಹೇಳಿದರು. ಅದಕ್ಕೋಸ್ಕರ ನಾವು ಇವಾಗ 5 ಜನ ಇಲ್ಲಿಗೆ ಬಂದಿದ್ದೀವಿ. ಇಲ್ಲಿ ಒಂದಷ್ಟು ಜನ ಲೋಕಲಲ್ಲಿ ಇರೋ ಅಂಥವ್ರು ಹೆಲ್ಪ್ ಮಾಡೋದಕ್ಕೆ ಬಂದಿದ್ದಾರೆ ನಮಗೆ. ಇನ್ನೊಂದಷ್ಟು ಜನ ಹೇಳ್ತಾಯಿದ್ರು, ನಾವು ಸೋಷಿಯಲ್ ಮೀಡ್ಯಾದಿಂದ ಬರ್ತೀವಿ, ನಮಗೂ ಇನ್ಫಾರ್ಮ್ ಮಾಡಿ ಅಂತ. ಸೊ ಇವತ್ತು ಕತೆ ಏನಾಗುತ್ತೆ ಅಂತ ಗೊತ್ತಿಲ್ಲ. ಕತೆ ಏನಾಗುತ್ತೆ ಅನ್ನೋದನ್ನ ನಾನು ಮುಂದಿನ ವೀಡಿಯೋದಲ್ಲಿ ಹಾಕ್ತೀನಿ. ಇವಾಗಲೂ ಇದು ನೆರವೇರಿಲ್ಲ, ಇವಾಗ ಬಂದಿದ್ದು ಬಗೆ ಹರಿದಿಲ್ಲ ಅಂತ ಹೇಳಿದರೆ, ಸೊ ನೆಕ್ಸ್ಟ್ ವೀಡಿಯೋದಲ್ಲಿ ನಾನು ಲೈವ್ ಮಾಡ್ತೀನಿ. ಆ ಲೈವಲ್ಲಿ ಯಾರಾದರೂ ನಂಗೆ ಹೆಲ್ಪ್ ಮಾಡಬೇಕು, ನನಗೆ ಇಷ್ಟು ಕಷ್ಟದಲ್ಲಿರೋ ನೋಡಿ ನನಗೂ ಒಂದು ಸಹಾಯ ಮಾಡೋ ಒಂದು ಗುಣ ಇದೆ, ನಾನು ಇವ್ರ ಪರವಾಗಿ ನಿಲ್ತೀನಿ ಅನ್ನೋರು ಒಂದಷ್ಟು ಜನ ನನಗೆ ಹೆಲ್ಪ್ ಮಾಡಿ ಅಂತ ನಾನು ಈ ವಿಡಿಯೋ ಮೂಲಕ ಕೇಳ್ಕೊತೀನಿ. ದಯವಿಟ್ಟು ಆದಷ್ಟು ಇಷ್ಟು ಕಷ್ಟದಲ್ಲಿದ್ಕೊಂಡು ಹೆಣ್ಮಕ್ಳು ಬದುಕೋದು ಕಷ್ಟ ಇದೆ. ಸೊ ಹಂಗಾಗಿ ನಾನು ಇವತ್ತು ಯಾರ ಹತ್ರನೂ ದುಡ್ಡು ಕೇಳೋದು ಬೇಡ. ಅಟ್ಲೀಸ್ಟು ನನಗೆ ಒಂದು ಬ್ಯಾಕ್ ಸಪೋರ್ಟಾಗಿ ನಿಂತು ನನಗೇನು ಬರಬೇಕು ನನ್ನ ಗಂಡನ ಕಡೆಯಿಂದ, ನನ್ನ ತಮ್ಮನ ಕಡೆಯಿಂದ ಏನು ಮೋಸ ಆಗಿದೆ ಅದನ್ನು ನನಗೆ ಕೊಡಿಸ್ಕೊಡಿ ಅಂತ ನಾನು ಕೇಳ್ತಾ ಇರೋದು, ಎಲ್ಲರಲ್ಲೂ ಮನವಿ ಮಾಡ್ತಾ ಇರೋದು ಅದೊಂದೇ ವಿಷಯಕ್ಕೆ. ಸೊ ನಾನು ನಿಜವಾಗ್ಲೂ ಇವತ್ತು ಬೇಡಿದ್ರೆ ತುಂಬ ಜನ ನನಗೆ ಸಪೋರ್ಟರ್ ಇದ್ದಾರೆ. ಯಾಕಂದರೆ ನಾನು ಸೋಷಿಯಲ್ ಮೀಡ್ಯಾದಲ್ಲಿ ನನ್ನದೇ ಆದ ಕೆಲಸಗಳನ್ನ ಮಾಡ್ಕೊಂಡು ನನ್ನದೇ ಆದ ಲೈಫ್ನ ನಿಭಾಯಿಸ್ಕೊಂಡು ಬದುಕ್ತಾ ಇದ್ದೀನಿ. ಹಾಗಾಗಿ ತುಂಬ ಜನ ಸಹಾಯ ಮಾಡೋಕ್ಕೆ ಬರ್ತಾರೆ. ಆದರೆ ಯಾವಾಗಲೂ ಬೇಡೋ ಕೈ ಆಗಬಾರ್ದು, ಅಟ್ಲೀಸ್ಟು ದುಡಿಯೋ ಕೈ ಜೊತೆನೂ ಒಂದು ಕಡೆ ಸಪೋರ್ಟರ್ಸ್ ಇರಲಿ ಅಂತ ಹೇಳ್ಬಿಟ್ಟು ನಾನು ಈ ಥರ ಇದ್ರೂ, ವೀಲ್ ಚೇರಲ್ಲಿದ್ದರು, ಅರ್ಧ ಬಾಡಿ ಸ್ವಾಧೀನ ಹೋದ್ರು, 80% ಡಿಸೆಬಿಲಿಟಿ ಇದ್ರೂ ನಾನು ನನ್ನ ಕೆಲಸನ ಮಾಡ್ಕೊಂಡು ಕೈಯಲ್ಲಾದಷ್ಟು, ಯಾಕಂದರೆ ಇವತ್ತಿನವರೆಗೂ ಈ ಥರ ಆಕ್ಸಿಡೆಂಟ್ ಆದಮೇಲೆ 4 ವರ್ಷ ಬೆಡ್ ಮೇಲೆ ಇರೋದಕ್ಕೆ ಚೀತು ಒಂದು ತುಂಬ ಹೀನಾಯ ಮಾನಾಯ ಮಾಡಿಬಿಟ್ಟಿದ್ದಾರೆ ನನಗೆ. ಹಾಗಾಗಿ ಸತ್ರು ಬದುಕರು, ಬೀದಿಲಿ ಸತ್ರು ಯಾರಾದರೂ ಎತ್ತಾಕಿದ್ರು ಪರವಾಗಿಲ್ಲ ಅಂತ ಹೇಳಿ ಗಟ್ಟಿ ಗುಂಡಿಗೆ ಮಾಡ್ಕೊಂಡು ಇವತ್ತು ಒಬ್ಬಳೇ ಬದುಕ್ತಾ ಇದ್ದೀನಿ. ನಿಜವಾಗ್ಲೂ ಒಬ್ಬ ಮನುಷ್ಯ ಎಷ್ಟು ವರ್ಷ ಅನ್ಸ್ಕೊಳಕ್ಕೆ ಸಾಧ್ಯ? ನನ್ನ ಲೈಫು ಮಾಡಿರೋದು ಇವರು ಒಂದು ವಾಸಿ ಆಗದಿರೋ ಕಾಯಿಲೆಗೆ ತಂದು ಕೂರಿಸ್ಬಿಟ್ಟಿದ್ದಾರೆ. ಇದು ಯಾವತ್ತೂ ವಾಸಿ ಆಗಲ್ಲ. ಸೊ ಈ ವಾಸಿ ಆಗದಿರೋ ಕಾಯಿಲೆಗೆ ಸಾವು ಬರೋವರೆಗೂ ಕಾಯಬೇಕು ಅಷ್ಟೇ, ಇದೊಂದೇ ಆಪ್ಷನ್ ಇರೋದು. ಸೊ ಇರೋವರೆಗೂ ಕಷ್ಟನೋ ಸುಖನೋ ದೇವರು ಕೈನೂ ಈ ಥರ ಮಾಡ್ದ, ಸೊಂಟನೂ ಈ ಥರ ಮಾಡ್ದ, ಬದುಕಿರೋದು ಇದೊಂದು ವಾಯ್ಸು, ಇದೊಂದು ಧ್ವನಿ ಅಷ್ಟೇ ನಾನು ಬದುಕಿರೋದು. ಸೊ ಈ ಧ್ವನಿ ಬದುಕಿರೋವರೆಗೂ, ಈ ಮಾತು ಬರೋವರೆಗೂ ನಾನು ಬದುಕಬೇಕು. ಎಷ್ಟು ದಿನ ಆಗುತ್ತೋ ಗೊತ್ತಿಲ್ಲ. ಸೊ ಅಷ್ಟು ದಿನ ಹೋರಾಡ್ತಾ ಈ ನ್ಯಾಯಕ್ಕೋಸ್ಕರ ಹಂಬಲಿಸ್ತೀನಿ. ಸೊ ಎಲ್ಲರೂ ಎಲ್ಪ್ ಮಾಡಿ, ದಯವಿಟ್ಟು ನನ್ನಂಥವ್ರಿಗೆ ಸಪೋರ್ಟ್ ಮಾಡಿ. ನನ್ನಂಥ ಎಷ್ಟೋ ಮಹಿಳೆಯರು ಇದ್ದಾರೆ, ತುಂಬ ಕಷ್ಟದಲ್ಲಿ ಬದುಕ್ತಾ ಇದ್ದವ್ರು ಇದ್ದಾರೆ. ನಾನು ಇಲ್ಲ ಅಂತ ಹೇಳಲ್ಲ, ಯಾಕಂದರೆ ನನ್ನ ಪರಿಸ್ಥಿತಿ ನಿಜವಾಗ್ಲೂ ಎಲ್ಲರಿಗಿಂತ ಡಿಫ್ರೆಂಟಾಗಿದೆ. ಮದುವೆ ಮಾಡಿಕೊಟ್ಟವರು ತವ್ರ ಮನೇಲಿ ನೋಡಲ್ಲ, ಮದುವೆ ಮಾಡ್ಕೊಂಡವರು ಇರೋ ಗಂಟ ಯೂಸ್ ಮಾಡ್ಕೊಂಡ್ರು. ಇವತ್ತು ಅವ್ರ ಫ್ಯಾಮಿಲಿ ಕಡೆಯಿಂದ ನಂಗೆ ತುಂಬ ಟಾರ್ಚರನ್ನು ಕೊಟ್ಟು, ಗಂಡನೂ ಟಾರ್ಚರ್ ಕೊಟ್ಟು, ಒಂದು ರೂಪಾಯಿ ವ್ಯವಹಾರ ಇಲ್ದಂಗೆ ಮಾಡಿ, ನೀನು ಬದುಕಿದ್ರೆ ವೇಸ್ಟ್ ಅನ್ನೋ ಥರ ಹಾಸ್ಪಿಟ್ಲಲ್ಲಿ ಬಿಟ್ಟೋಗ್ತಾರೆ. ಸೊ ಇವತ್ತು ನಾನು ಬದುಕಿದ್ರೆ ವೇಸ್ಟ್ ಅಲ್ಲ, ನನಗೆ ಬರ್ಬೇಕಾದ ನ್ಯಾಯ ಬೇಕು ಅಂತೇಳಿ ನ್ಯಾಯ ಕೇಳಕ್ಕೆ ಬಂದಿದ್ದೀನಿ. ಸೊ ಆದಷ್ಟು ಸಪೋರ್ಟ್ ಮಾಡಿ. ಯಾರೆಲ್ಲ ನನಗೆ ಬಂದು ಸಪೋರ್ಟ್ ಮಾಡ್ತೀನಿ, ನಾನು ನಿಮ್ಮ ಜೊತೆ ಹೋರಾಟಕ್ಕೆ ನಿಲ್ತೀನಿ ಅನ್ನೋರಿಗೆ ತುಂಬ ಧನ್ಯವಾದಗಳು. ಅಂಥ ಪರಿಸ್ಥಿತಿ ಬಂದರೆ ದಯವಿಟ್ಟು ನಾನು ನಿಮಗೆ ಎಲ್ಪ್ ಕೇಳ್ತೀನಿ. ನಾನು ಆವಾಗ ನನ್ನ ಮೊಬೈಲ್ ನಂಬರ್ ಕೂಡ ಹಾಕ್ತೀನಿ. ಸೊ ನೀವು ಬರ್ಬೋದು, ಧಾರಾಳವಾಗಿ ಬಂದು ನಂಗೆ ಸಪೋರ್ಟ್ ಮಾಡ್ಬೋದು ಅಂತ ಈ ವಿಡಿಯೋ ಮಾಡ್ತಾ ಇರೋದು. ಎಲ್ರಿಗೂ ತುಂಬ thanks. ತುಂಬ ಒಳ್ಳೊಳ್ಳೆ ಕಮೆಂಟ್ಸ್ನ ಓದ್ತಾ ಇದ್ದೀನಿ, ತುಂಬ ಖುಷಿ ಆಗ್ತಿದೆ. ಇಷ್ಟು ದಿನದಲ್ಲಿ ಬರೀ ಬಾಯಲ್ಲಿ ನ್ಯಾಯ ಕೊಡಿಸ್ತೀನಿ ಅಂತ ಹೇಳಿದರು, ಆದರೆ ಇವತ್ತು ಸವಿತಾ ಮೇಡಮು ಒಂದೇ ದಿನ, ಇವತ್ತು ರಾತ್ರಿ ಮಾತಾಡ್ದೆ, ಅವತ್ತು ಬೆಳಿಗ್ಗೆಗೆ ನಾವು ಆಲ್ರೆಡಿ ಇಲ್ಲಿದ್ದು. ಸೊ ಹಂಗಾಗಿ ಒಂದೇ ದಿನಕ್ಕೆ ಅವರು ನ್ಯಾಯದ ಪರ ಬಂದು ನನ್ನ ಬೆನ್ನಿಂದ ನಿಂತಿದ್ದಾರೆ. ಯಾಕಂದರೆ ಲೇಡೀಸ್ ಕಷ್ಟ ಲೇಡೀಸ್ಗೆ ಅಷ್ಟು ಅರ್ಥ ಆಗೋದಲ್ವಾ. ಸೊ ಒಂದು ಹೆಂಗಸಿನ ಕಷ್ಟ ಅವ್ರವ್ರಿಗೆ ಅರ್ಥ ಆಗೋದು. ಸೊ ಹಂಗಾಗಿ ನನ್ನ ಪ್ರತಿಯೊಂದು ವಿಷಯನೂ ನಾನು ಹಂಚ್ಕೊಂಡೆ. ನಾನು ಎಷ್ಟು ಕಷ್ಟದಲ್ಲಿದ್ದೀನಿ, ನಾನು ವಾಶ್ರೂಮ್ಗೆಲ್ಲ ಇಷ್ಟು ಕಷ್ಟಪಡ್ತೀನಿ, ಪ್ರತಿಯೊಂದು ವಿಷಯನೂ ಹೇಳಿದೆ. ಸೊ ಹೇಳಾದ್ಮೇಲೆ ಅವರು ಎರಡು ಕಡೆನೂ ತಾಳೆ ಮಾಡಿ ನೋಡ್ತಾರೆ, ಎಲ್ಲ ವಿಷಯಗಳನ್ನ ತಿಳ್ಕೊತಾರೆ. ಒಂದೇ ದಿನಕ್ಕೆ ಎಲ್ಲನೂ ಮಾಡಿ ಅವತ್ತು ಬೆಳಗ್ಗೆ ಬಂದು ಇಲ್ಲಿ ನಿಲ್ತೀವಿ. ಸೊ ಆ ಮೇಡಮ್ ಇರೋದ್ರಿಂದ ಇವತ್ತು ನನಗೆ ಒಂದು ನ್ಯಾಯ ಸಿಗುತ್ತೆ ಅಂತ ಧೈರ್ಯನೂ ಬಂತು. ಒಂದೇ ದಿನಕ್ಕೆ ಅಷ್ಟೆಲ್ಲ ಮಾತುಕತೆ ನಡೀತು. ಸೊ ಇವತ್ತು ಒಂದು ಮಟ್ಟಕ್ಕೆ ಫೈನಲೈಸ್ ಬರುತ್ತೆ ಅಂತ ಹೇಳಿ ಬಂದಿದ್ದೀವಿ. ಇವಾಗ CS ಪುರ ಪೊಲೀಸ್ ಸ್ಟೇಷನ್ ಹತ್ರ ಇದ್ದೀವಿ. ಕುಣಿಗಲ್ಲು ನಾವಿರೋಂಥ ಒಂದು ಪ್ಲೇಸು. ಕುಣಿಗಲ್ಲಿಂದ ಒಳಗಡೆ ಹೆಬ್ಬೂರು, ಹೆಬ್ಬೂರಿಂದ CS ಪುರ. ಸೊ ಈ ಪ್ಲೇಸಲ್ಲಿ ಇದ್ದೀವಿ. ನೆಕ್ಸ್ಟ್ ಏನಾಗುತ್ತೆ ಅಂತ ನಾನು ನೆಕ್ಸ್ಟು ಲೈವ್ ವೀಡಿಯೋ ಮಾಡೋದ್ರ ಮೂಲಕನೋ ಅಥವಾ ನಾರ್ಮಲ್ ಒಂದು ವೀಡಿಯೋ ಮೂಲಕನೋ ಹೇಳ್ತೀನಿ. ಎಲ್ರಿಗೂ ತುಂಬ thanks.
ಕೊಡಿ.
ಬಿಸಿ ಆಯ್ತು ರೈಸ್.
ಸರಿ ಸರಿ.
ಬಿಸಿ ಅದು ದಿಮ್ಮಿಕ್ಕೊಂಬಿಟ್ಟು.
ದಿಂಬ ಇಟ್ಕೋತೀನಿ ಬಿಡಿ ನಾನು. ಫೋನ್ ಇದು ಮಾಡ್ತೀನಿ. ಎಲ್ಲರೂ ಹೋಟ್ಲಲ್ಲಿ ಊಟ ಮಾಡೋಕೆ ಹೋಗಿದ್ದಾರೆ. ನನಗೆ ಕಾರಲ್ಲೇ ತಂದುಕೊಟ್ರು, ಹಂಗಾಗಿ ಇಲ್ಲೇ ತಿಂತಾಯಿದ್ದೀನಿ. ಇವಾಗ ಸ್ಟೇಷನ್ ಒಳಗಡೆ ಹೋಗ್ಬೇಕು ನಾವು. ಏನೋ ಗಾಯ ಬೇರೆ ಆಗ್ಬಿಟ್ಟಿದೆ, ತುಂಬ ನೋವಾಗ್ತಿದೆ. ಎಷ್ಟು ರೆಡ್ನೆಸ್ ಆಗಿದೆ ನೋಡಿ. ಹೀಟ್ಗೆ ಗುಳ್ಳೆ ಆಗುತ್ತಲ್ಲ, ಹಾಗಾಗಿ ಆ ಥರ ಆಗ್ಬಿಟ್ಟಿದೆ. ಸೆಕೆ ಒರೆಸ್ಕೊಳಕ್ಕಾಗ್ತಿಲ್ಲ ಅಲ್ಲಿ, ತುಂಬ ನೋವಾಗ್ತಿದೆ. ಸೆಕೆಗೂ ಬಿಸಿ ಊಟಕ್ಕೂ ಯಪ್ಪ ದೇವರೇ, ಎಷ್ಟು ಇದಾಗ್ತಿದೆ ಅಂದರೆ ಸೆಕೆ ಒಳಗಡೆ ಬಿಸಿ ಊಟ ಮಾಡೋಕ್ಕಾಗಲ್ಲ. ಸೊಪ್ಪು, ಸೊಪ್ಪಿನ ಸಾಂಬಾರು, ಮಜ್ಜಿಗೆ ಮತ್ತು ಹಪ್ಪಳ ಕೊಟ್ಟಿದ್ದಾರೆ.
ಹೇಳಿ, ನಾವು ಹೇಳಿವಲ್ಲ, ಒಂದೇ ಮಾತು ಹೇಳಿವಲ್ಲ ಮೇಡಮ್, ಸೋತ್ ಬಿಟ್ಟಿದ್ದಾಳೆ ಆಕೆ, ಸೋತ್ ಬಂದಿದ್ದಾಳೆ. ಏನ್
ಸ್ಟೇಷನ್ ಹತ್ರ ಒಂದಷ್ಟು ಮಾತುಕತೆ ಇದು ಎಲ್ಲ ನಡೆದು ಒಂದು ತೀರ್ಮಾನದ ಹಂತಕ್ಕೆ ಬಂದಿದೆ. ಸೊ ಇವಾಗ ಒಪ್ಕೊಂಡಿದ್ದಾರೆ ಒಂದು ಮನೆ ಮಾಡಿಕೊಡೋದಕ್ಕೆ. ಅದು ಕೋರ್ಟಿನ ಮೂಲಕನೇ ಏನೋ ಒಂದು ನೆರವೇರಲಿ ಅನ್ನೋದು. ಇದು ಯಾವುದೋ ನಾಯಿ. ಹಾಯ್, ಅಯ್ಯೋ, ನನ್ನೇ ಬೊಗಳ್ತಾ ಇದೆಯಾ ನೋಡು. ಬಾಯ್ಲಿ. ಅದಾದ್ರೆ ಅಮ್ಮನ ಹತ್ರ ಜಗಳ ಮಾಡ್ತೈತೆ. ಅಯ್ಯೋ, ವೀಲ್ ಚೇರ್ ನೋಡಿಲ್ಲ, ಅದಕ್ಕೆ ಬೊಗಳ್ತೈತೆ ನಾಯಿ. ಓ, ಮುಂದೆ ಏನಾಗುತ್ತೆ ಏನು ಕತೆ, ಒಂದು ಹಂತಕ್ಕೆ ತೀರ್ಮಾನ ಆಯಿತು ಅಂತಾನೆ.
ಅಷ್ಟೇನಾ?
ಸ್ವಲ್ಪ ಸ್ಯಾಂಪಲ್ಗೂ ಕೊಟ್ಟಿದ್ದಾರೆ, ಅವಲಕ್ಕಿ ಕೊಟ್ಟಿದ್ದಾರೆ. ಸ್ಯಾಂಪಲ್ ತಿಂದು ನೋಡು ಅಂತ, ಚೆನ್ನಾಗಿರುತ್ತೆ ಅವಲಕ್ಕಿ. ಮತ್ತು ಇದು ಒಂದೆರಡು ಡ್ರೈ ಫ್ರೂಟ್ಸ್ದು ಲಡ್ಡು, ಅದನ್ನು ಸ್ಯಾಂಪಲ್ ಕೊಟ್ಟಿದ್ದಾರೆ.
ಇದೇನು ಮಮ್ಮಿ ಇದ್ರೊಳಗಡೆ?
ನಾನು ರವೆ ಉಂಡೆ ಹೇಳಿದ್ದೆ ಆಂಟಿಗೆ ಮಾಡಿಕೊಡೋಕ್ಕೆ, ಅದ್ರ ಜೊತೆಗೆ ಸ್ಯಾಂಪಲ್ಗೆ ಅಂತ ಡ್ರೈ ಫ್ರೂಟ್ಸ್ ಲಡ್ಡು ಕೊಟ್ಟವ್ರೆ. ಮತ್ತು ಇದನ್ನು ಸ್ಯಾಂಪಲ್ ಕೊಟ್ಟಿದ್ದಾರೆ. ಟೇಸ್ಟ್ ಮಾಡು ಒಂದು.
ಆಮೇಲೆ ಇದೇನು ಇದೇನು ಇಷ್ಟೊಂದು ಸ್ಯಾಂಪಲ್ ಕೊಟ್ಟವ್ರೆ?
ಸ್ಯಾಂಪಲ್ ಅಲ್ಲ ಅದು, ನಾನು ಮಾಡೋಕ್ಕೆ ಆರ್ಡ್ರ್ ಮಾಡಿದ್ದೆ, ನನಗೆ ರವೆ ಉಂಡೆ ಬೇಕು ಅಂತ. ತಿನ್ನು, ತೆಗೀದನ್ನು.
ಇದು
ತೆಗಿಯಮ್ಮ.
ಆಂಟಿನೇ ಮಾಡ್ತಾರೆ ಇದನ್ನ.
ತೆಗಿಯೋ.
ಇದ್ರ ಪ್ಯಾಕೇಜ್ ಎಲ್ಲ ಹೆಂಗ್ ಮಾಡೋದು?
ಅವ್ರಿಗೆ ಗೊತ್ತಿಲ್ಲದೆ ಮಾಡ್ತಾರಾ? ಎಲ್ಲ ಗೊತ್ತವರಿಗೆ, ಅದಕ್ಕೆ ಮಾಡ್ತಾರೆ. ಇಟ್ಕೋ ಇಲ್ಲಿ, ತಿನ್ನು ನೋಡು ಒಂದು.
ಏನಿ ತಿನ್ನು.
ಹೊಟ್ಟೆ ಹಸಿತೈತೆ.
ಮಮ್ಮಿ, ಹೆಂಗೈತೆ ಟೇಸ್ಟು? ಇನ್ನೂ ಇಲ್ಲ, ಅರ್ಧ ಕೆಜಿ ಚಕ್ಲಿ ಕೊಟ್ಟವ್ರೆ.
ಚಕ್ಲಿ ಮುರುಕು ಅದು, ಬೆಣ್ಣೆ ಮುರುಕು.
ಹಾಂ, ಇದೇನು? ಇದು ಹೆಸ್ರೇನು?
ರವೆ ಉಂಡೆ.
ಅಲ್ಲ, ಲಾಸ್ಟಲ್ಲಿ ಐತಲ್ಲ ದೇಸಿ ಅಂತ, ಇದ್ರೊಳಗಡೆ ಇದು ಕೊಟ್ಟವ್ರೇನೋ. ಇದು ಏನಪ್ಪ ಇದು? ಇದೇನೋ ಡ್ರೈ ಫ್ರೂಟ್ಸ್ ಲಡ್ಡು ಅಂತ.
ಡ್ರೈ ಫ್ರೂಟ್ಸ್ ಲಡ್ಡು. ತಿಂತೀಯಾ?
ಏ, ಬೇಡ ಬೇಡ ಬೇಡ, ನಾನು ತಿನ್ನಲ್ಲ.
ಹ್ಞೂ, ಇಂಥವೆಲ್ಲ ತಿನ್ಬೇಡ.
ಹಾಂ.
ಹಾಳು ಮುಳ್ತೀನಿ ಎಲ್ಲ.
ಹ್ಞೂ, ತಿಂತೀನಿ, ಕೊಡಿಸ್ತೀಯ? ಚಕ್ಲಿ ಎಷ್ಟಿದು?
ತಿನ್ಬಿಟ್ಟು ಹೊಟ್ಟೆ ತಾನೆ.
ಮಮ್ಮಿ? ಇದು ವೇಟ್ ಐತೆ, ಇದು ವೇಟ್ ಐತೆ.
ಇಷ್ಟೊತ್ತು ತಿಂದ್ಬಿಟ್ಟು ಹೊಟ್ಟೆ ನೋವು ಮುಂದೆ ತಾನೆ?
ಹ್ಞೂ.
ಮತ್ತೆ ಕೊಡಿಸ್ತೆ ಅಂತ ಕೇಳ್ತೀನಿ ನಾನು.
ಹ್ಞೂ.
ಇನ್ನೂ ಹೊಟ್ಟೆ ನೋವು ಬರ್ಬೇಕಾ?
ಏ ಹೋಗು, ನಿದ್ದೆ ಎಳ್ಕೊಂಡೈತದ ಮಮ್ಮಿ, ಮಲ್ಕೋ.
ಮಲ್ಕೋ.
ಇದೊಂದು ಬೆಣ್ಣೆ ಮುರುಕು ತಕ್ಕೊಡು.
ಇದೊಂದು ಚೂರು ನೋಡ್ತೀಯಾ?
ಹ್ಞೂ, ನೋಡ್ತೀನಿ. ಇದ್ರ ಹೆಸ್ರೇನು?
ಇದಾ?
ಹ್ಞೂ.
ಅವಲಕ್ಕಿ.
ಅವಲಕ್ಕಿ.
ಹ್ಞೂ.
ಏನು ಬೇಯಿಸಿರೋದ?
ಒಗ್ಗರಣೆ. ಅವಲಕ್ಕಿ ಬೇಯಿಸಿರೋದಲ್ಲ.
ಹೌದಾ? ನಾನು ಇಲ್ಲಿವರೆಗೂ ಬರೀ ಅವಲಕ್ಕಿ ಕೊಟ್ಟವ್ರೇನೋ ಸ್ಯಾಂಪಲ್ಗೆ ಅನ್ಕೊಂಡಿದ್ದೆ.
ಯಾಕೆ, ಕಲರ್ ನೋಡ್ರೆ ಗೊತ್ತಾಗಲ್ಲ ಒಗ್ಗರಣೆ ಅವಲಕ್ಕಿ ಅಂತ?
ಏ ಮಮ್ಮಿ, ಕಲರ್ ಏನೋ ಅಕ್ಕ, ಎಲ್ಲ ಅವಲಕ್ಕಿದು ಅದೇ ಯೆಲ್ಲೋ ಕಲರು.
ಹೈ, ಅವಲಕ್ಕಿ ಎಲ್ಲರೂ ಎಲ್ಲೋ ಕಲರ್ ಇರ್ತದ?
ಮತ್ತೆ? ಏ, ಸುಮ್ಮನೆ ಇರು.
ಅಯ್ಯ, ತಲೆ ಬುದ್ಧಿ ಇಲ್ಲ ಅದಕ್ಕೆ.
ಸ್ವೀಟ್ ಸ್ವೀಟು ಐತೆ, ಖಾರ ಖಾರನೂ ಐತೆ.
ಹೆಂಗೈತೆ?
ಸ್ವೀಟು ಐತೆ, ಖಾರನೂ ಐತೆ.
ತಿನ್ನು ತಿನ್ನು.
ಅದು ಬೀಜ ಎರಡು ತೆಗಿ.
ಕಡಲೆ ಬೀಜ ಕಣ, ತಿನ್ನ.
ಅಯ್ಯ, ತೆಗಿ.
ಇದೊಂದು ಅತ್ತ ತೆಗಿ ಅಂತ ಮತ್ತೆ ಇನ್ನೇನು ತಿಂತೀಯ?
ಬರೀ ಇದು.
ಚೆನ್ನಾಯ್ತಾ?
ಹ್ಞೂ. ಇದೊಂದು ಅರ್ಧ ಕೆಜಿನ ಇದು.
ಇದನ್ನು ತೆಗ್ದ್ಬಿಡ್ಬೇಕಾ?
ಹ್ಞೂ ಹ್ಞೂ, ಚೆನ್ನಾಗಿ ಅಡುಗೆ ಮಾಡ್ತಾರಲ್ಲಪ್ಪ.
ಚೆನ್ನಾಗಿ ಅಡುಗೆ ಮಾಡ್ತಾರಾ?
ಹ್ಞೂ.
ಹಾಂ.
ಹಾಂ.
ಹ್ಞೂ.
ಹ್ಞೂ.
ಚೆನ್ನಾಯ್ತಾ? ನಾವು
ಹೆಂಗೈತೆ?
ಸೇಮ್ ಬೇಕ್ರಿಲಿ ಹೆಂಗೆ ತಿಂತೀವಲ್ಲ ಟೇಸ್ಟ್, ಅದಕ್ಕಿಂತ ಚೆನ್ನಾಗಿದೆ. ಬೇಕ್ರಿಲೇನು ಅಷ್ಟು ಚೆನ್ನಾಗಿ ಮಾಡಲ್ಲ.
ಹ್ಞೂ.
ಮಮ್ಮಿ, ಯಾರೋ ಕಾಲು ಕಾಣಿಸ್ತೈತಲ್ಲ.
ಬೂತುಂದು.
ನಂದೇ ಅಮ್ಮ, ಕಾಲೆಲ್ಲ ನೋವು.
ಕಾಲು ತೊಳೆ ಹೋಗು, ಏನು ಗಲೀಜು ಮಾಡ್ಕೊಂಡೆ ನೋಡು.
ಹ್ಞೂ, ಕಾಲು ಇಲ್ಲಿ ಇಕ್ಕಾಬಿಡ್ತೀನಿ, ನೋವು ಬಂದ್ಬಿಟ್ಟಿದೆ.
ಬಾ.
ಹಾಂ.
ಅಯ್ಯೋ, ಬಿದ್ದೋಯ್ತು.
ಏನಾಗಲ್ಲ.
ಕುತ್ಕೊಳ್ಳಮ್ಮ, ವೇಸ್ಟ್ ಮಾಡ್ಬಿಡು.
ಅಮ್ಮ.